ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತ ಕರಡಿನಲ್ಲಿ ತುಂಬಿಕೊಂಡಿದ್ದರು ನಿತ್ಯ ನನ್ನ ಮನದಲ್ಲಿ ಕಾಣುತ್ತಿರುವುದು ಹತ್ತು ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ ಬೇಕಾಗಿರುವುದು ಸತ್ಯ ನ್ಯಾಯ ನೀತಿ ಧರ್ಮ ರಕ್ತ ಹಂಚಿಕೊಂಡು ಬಂದಿರುವ ಈ ಮಹಾನ್ ದೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ ಕಂಡ ಕಂಡ ಯೌವನದ ಹೆಣ್ಣುಗಳು ವರಿಗೂ ಹೆತ್ತ ಮಗನಿಗೂ ಎಂತ ಅಂತರ ಬಹಿರಂಗದಲ್ಲಿ ಬದುಕುವುದು ಹೆತ್ತವರ ಕೀರ್ತಿ ಅಂತರಂಗದಲ್ಲಿ ಬದುಕುವುದು ಮಹಾಂತೇಶನ ಮಡಿಲಲ್ಲಿ ವಿಷಕೊಂಡ ಮನವಿಚ್ಛೆಯಂತೆ ನಡೆದರೆ ಮಹಾಂತೇಶ ನನ್ನಿಚ್ಛೆಯನ್ನು ತುಚ್ಚೀಕರಿಸಿದ್ದೆಯಾದರೆ ಅವರ ಬಾಳು ನುಚ್ಚು ನೂರಾಗುವುದಕ್ಕೆ ಮಾಂತು ಏ ಮಾಂತು ಏನಮ್ಮ ಏನು ಬೆಳಗ್ಗೆ ಹೋದವನು ಈಗ ಮನೆ ಬರ್ತಿದ್ಯಾ ಎಲ್ಲಿಗೋಗಿದ್ದೀ ಮನೆಯಲ್ಲೂ ಕುಳಿತು ತುಂಬಾ ಬೇಸರವಾಗಿತ್ತು ಅದಕ್ಕೆ ಸ್ನೇಹಿತರೊಂದಿಗೆ ಹೊರಗಡೆ ಹೋಗಿದ್ದೆನಮ್ಮ ಏನಪ್ಪಮ್ಮ ಬೆಂಗಳೂರಿನಿಂದ ಈ ಊರಿಗೆ ಬರುವುದೇ ಅಪರೂಪ ನೀನು ಬಂದ ಮೇಲೆ ನಿನ್ನ ಅಪ್ಪಾಜಿ ಹತ್ರ ನನ್ನ ಹತ್ರ ಒಂದೆರಡು ತಾಸು ಕೂಡನು ಯಾವಾಗ ನೋಡಿದ್ರು ಬರೀ ಹೊರಗಡೆ ಇರ್ತೀಯ ನಿಮ್ಮ ಅಪ್ಪಾಜಿ ಮನೆಗೆ ಬರ್ತಾರೆ ಮಾತು ಎಲ್ಲಿ ಅಂತ ಕೇಳ್ತಾನೆ ನಾನೇನಂತ ಹೇಳಬೇಕು ನೀನೇ ಹೇಳು ನೋಡು ತಗೋ ಹಾಲು ಕುಡಿ ಏನಮ್ಮ ಚಿಕ್ಕ ಮಗುವಿಗೆ ಹಾಲು ಕುಡಿಸಿದ ಹಾಗೆ ಕುಡಿಸಲು ಬಂದಿರುವೆ ನಾನೇನು ನಿಮ್ಮ ಚಿಕ್ಕ ಮಗು ಮಹಾಂತೇಶ ಅಲ್ಲ ಬೆಳೆದು ನಿಂತ ಪ್ರಾಪ್ತ ವಯಸ್ಸಿನ ಮಗ ನೋಡಪ್ಪ ಮಕ್ಕಳು ಅದೆಷ್ಟೇ ಬೆಳೆದು ದೊಡ್ಡೋರಾದ್ರು ಕೂಡ ಹೆತ್ತ ತಂದೆ ತಾಯಿಗಳ ಕಣ್ಣಿಗೆ ಸಣ್ಣ ಮಕ್ಕಳಪ್ಪ ಸಣ್ಣ ಮಕ್ಕಳು ಚಿಕ್ಕಂದಿನಿಂದ ನೀನು ಚೊಕ್ಕಾಗಿ ಬೆಳಿಲಿ ಅಂತ ದಿನಾಲು ನಾನು ನಿನಗೆ ಒಂದೊಂದು ಗ್ಲಾಸ್ ಹಾಲು ಕೊಡ್ತೀನಿ ಬಂದಿದ್ದೀನಿ ಅದೇ ನನಗೆ ರೂಢಿಯಾಗಿ ಬಿಟ್ಟಿದೆಯಪ್ಪ ಮಾತು ಇನ್ನೊಂದು ಮಾತು ಹೇಳ್ತೀನಿ ಕೇಳು ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದ್ರೆ ಯಾವತ್ತೂ ಕೆಡಕಾಗೋದಿಲ್ಲ ತಗೋ ಕುಡಿಯಪ್ಪ ಅಮ್ಮ ಹೆತ್ತ ಕರುಳಿನ ಪ್ರೀತಿ ತಿಳಿಯದೆ ಏನೇನೋ ಮಾತನಾಡಿಬಿಟ್ಟೆ ದಯವಿಟ್ಟು ತಪ್ಪು ತಿಳಿಯಬೇಡಮ್ಮ ಅಮ್ಮ ಇನ್ನು ಮುಂದೆ ನಾನು ಈ ಊರಿಗೆ ಬಂದಾಗಲೆಲ್ಲ ನಿನ್ನ ಕೈಯಿಂದ ಹಾಲು ಕುಡದೆ ಹೊರಗಡೆ ಹೋಗುತ್ತೇನಮ್ಮ ತಾರಮ್ಮ ಹಾಲು ರಾತ್ರಿ ನಾನು ಬರುವಾಗ ಸಮಯವಾಗಿತ್ತು ಅಪ್ಪಾಜಿ ಏನಾದರೂ ತಪ್ಪು ತಿಳ್ಕೊಂಡ್ರೆ ಮಾತು ಏನು ಎಂತ ಕೆಲಸ ಮಾಡ್ತಿದ್ಯಾ ನೀನು ನಿನ್ನೆ ರಾತ್ರಿ ಅದೆಷ್ಟು ಕುಡಿದು ಮನೆಗೆ ಬಂದಿದ್ಯಾ ನೀನು ನಾನಿನ ಕೈ ಹಿಡಿದು ರೂಮಿನ ತನಕ ಬಿಟ್ಟಿದ್ದೀನಿ ನೋಡು ನೀನು ಬಂದ ಸಮಯದಲ್ಲಿ ನಿಮ್ಮ ತಂದೆಯವರು ಮನೇಲಿರ್ಲಿಲ್ಲ ಅದು ನಿನ್ನ ಪುಣ್ಯ ಅಂತ ತಿಳ್ಕೋ ಅಮ್ಮ ಹೌದಪ್ಪ ಹೆತ್ತ ತಾಯಿಯಾಗಿ ನಿನಗೊಂದು ಮಾತು ಹೇಳ್ತೀನಿ ಕೇಳು ಇದು ಸಂಸ್ಕೃತಿ ಸಂಪ್ರದಾಯದಿಂದ ತುಂಬಿರುವ ಮನೆ ಇದು ಮನೆಯದು ಕುಡಿಯುವುದಾಗ್ಲಿ ಜೂಜಾಡುವುದಾಗ್ಲಿ ಸೇದುವುದಾಗ್ಲಿ ಇಂಥ ಕೆಟ್ಟ ಚಟಗಳಿಗೆ ಆಸ್ಪದ ಇಲ್ವೋ ಒಂದು ವೇಳೆ ನೀನೇನಾದ್ರೂ ಇಂಥ ಕೆಟ್ಟ ಚಟ ಮಾಡಿದ್ಯಾದ್ರೆ ದುರಂತ ತಪ್ಪಿದ್ದಲ್ಲ ಏನಮ್ಮ ಹೇಳ್ತಾ ಇದೆಯಾ ನೀನು ಅಂತಹ ತಪ್ಪು ನಾನೇನು ಮಾಡಿದೆ ಈ ಕಲಿಯುಗದಲ್ಲಿ ಕುಡಿಯುವುದು ಅಂತ ದೊಡ್ಡ ಅಪರಾಧವೇ ಕೊಲೆ ಕಳ್ಳತನ ಅತ್ಯಾಚಾರ ಮಾಡಿದರೆ ತಪ್ಪಾಗುವುದು ತಿದ್ದು ದೊಡ್ಡವರಾದ ನಾವು ಕುಡಿಯುವುದು ದೊಡ್ಡ ತಪ್ಪೇನಲ್ಲವಲ್ಲ ಹಾಗಂತ ನೀ ತಿಳ್ಕೊಂಡಿದ್ದೀಯಾ ನೀನು ಹಾಗೆ ನಾವು ತಿಳ್ಕೊಬೇಕಲ್ಲಪ್ಪ ಇದು ಮಾನವಂತರ ಮನೆತನ ನ್ಯಾಯ ನೀತಿ ಧರ್ಮ ವೇತನ ಉಸಿರು ಅಂತ ತಿಳ್ಕೊಂಡಿದ್ದಾರೆ ನಿಮ್ಮ ತಂದೆಯವರು ನೀನೇನಾದ್ರೂ ಕೆಟ್ಟ ಚಟ ಏನಂತ ಉತ್ತರ ಕೊಡ್ತಾರೆ ಜನರಿಗೆ ನೀನೇನಾದ್ರೂ ಕೆಟ್ಟ ಚಟಕ್ಕೆ ಬಂದ್ರೆ ಈ ಮನೆಯ ಘನತೆ ಗೌರವದ ಗತಿ ಏನು ಅಷ್ಟೇ ಅಲ್ಲ ತಪ್ಪು ಮಾಡಿದ ಸ್ಥಳದಲ್ಲಿ ಯಾರೇ ಇದ್ದರೂ ಬಿಟ್ಟವರಲ್ಲ ನಿಮ್ಮ ತಂದೆಯವರು ಅವರು ಇರ್ಲಿ ಇಲ್ಲ ಹೊರಗಿನವ್ರು ಇರ್ಲಿ ನಡುಕುತ್ತಾರೆ ನಿಮ್ಮ ತಂದೆಯವರು ಅದಕ್ಕಾಗಿ ನೀನು ಕೆಟ್ಟ ಕೆಲಸ ಮಾಡಬೇಡ ಅಂತ ಕೊಡ್ತಾ ನಾನು ನಿನಗೆ ತಿಳಿಯಮ್ಮ ಹೆತ್ತವರ ಆಜ್ಞೆ ಇನ್ನು ಮುಂದೆ ನನ್ನಿಂದ ಯಾವುದೇ ತಪ್ಪಾಗದಂತೆ ನಡೆದುಕೊಳ್ಳುತ್ತೇನಮ್ಮ ನಿನ್ನೆ ರಾತ್ರಿ ಕುಡಿದು ಬಂದಿದ್ದಕ್ಕಾಗಿ ನಿನ್ನ ಕೈಯಾರೆ ಶಿಕ್ಷೆ ಕೊಡುವುದಾದರೆ ನನ್ನ ಕೆನ್ನೆಗೆ ನಾಲ್ಕು ಬಾರಿಸಿ ಕೂಡಮ್ಮ ಮಾತು ಏನು ಏನು ಹೇಳಿದೆ ನೀನು ನನ್ನ ಕೈಯೋರಿ ನನಗೆ ಕೆಣ್ಣಿಗೆ ಪಾಸ್ ಬಿಡ್ಬೇಕನ್ನ ಇಲ್ಪೋ ಇಲ್ವೋ ನನಗೆ ಹೆಣ್ಣಂದ್ರು ನೀನೇ ಗಟ್ಟಂದ್ರು ನೀನೇ ಕೊಣೋ ನೀನು ನೂರು ತಪ್ಪು ಮಾಡಿದ್ರು ಆದ್ರೆ ನಿಮ್ಮ ತಂದೆಯವರು ಹಾಗಲು ನಿಮ್ಮ ತಂದೆಯವರು ಹಾಗಲ್ಲ ನ್ಯಾಯ ನೀತಿ ಧರ್ಮವೆತ್ತನ್ನು ಅಂತ ತಿಳ್ಕೊಂಡಿದ್ದಾರೆ ನ್ಯಾಯ ನೀಡುವ ನ್ಯಾಯ ದೇವರು ಅವರು ದರೋಡಕೋರನ್ನು ಕಂಡ್ರೆ ಕೈ ಕಾಲನ್ನೇ ಬಿಡ್ತಾರೆ ನಿಮ್ಮ ತಂದೆಯವರು ಕಳ್ಳರನ್ನು ನೋಡಿದ್ರೆ ಅವನ ಕಣ್ಣನ್ನೇ ಕಿತ್ತು ಬಿಡ್ತಾರೆ ನಿಮ್ಮ ತಂದೆಯವರು ತಪ್ಪು ಮಾಡಿದ ಸ್ಥಳದಲ್ಲಿ ಯಾರೇ ಇದ್ದರೂ ಬಿಟ್ಟವರಲ್ಲ ನಿಮ್ಮ ತಂದೆಯವರು ಒಂದು ನಿಷ್ಠೆಯಿಂದ ಈ ಊರಲ್ಲಿ ಬಾಳ್ತಾ ಇದ್ದಾರೋ ಅಷ್ಟೇ ನಿಷ್ಠೆಯಿಂದ ನೀನು ಬಾಳು ಅಂತ ಹೇಳ್ತಾ ಇದ್ದೀನಿ ನಾನು ಅಮ್ಮ ಇವತ್ತು ನಿನ್ನ ಪಾದ ಮುಟ್ಟಿ ಹೇಳ್ತೀನಮ್ಮ ಇನ್ನು ಮುಂದೆ ನನ್ನಿಂದ ಯಾವುದೇ ತಪ್ಪಾಗದಂತೆ ನಡೆದುಕೊಳ್ಳುತ್ತೇನೆ ಇದೇ ನನ್ನ ಕೊನೆಯ ಮಾತು ಅಮ್ಮ ನಾನು ಸ್ವಲ್ಪ ಬೆಂಗಳೂರಿಗೆ ಹೋಗಬೇಕು ಸ್ವಲ್ಪ ಅಪ್ಪನ ಹತ್ತಿರ ಹೇಳಿ ಒಂದು ಹತ್ತು ಸಾವಿರ ರೂಪಾಯಿ ಕೊಡಿಸೋ ನೋಡಪ್ಪ ನೀನು ಚೆನ್ನಾಗಿ ಓದಬೇಕು ದೊಡ್ಡ ವಿದ್ಯಾವಂತನಾಗಬೇಕು ಅಂತ ತಾನೆ ನಮ್ಮ ಆಸೆ ಆಯಿತು ನಿಮ್ಮ ಅಪ್ಪಾಜ್ವರು ಹೊರಗಡೆ ಹೋಗಿದ್ದಾರೆ ಈ ಬಂದ ಮೇಲೆ ಹತ್ತು ಸಾವಿರ ಏಕೆ ಒಂದು ಐವತ್ತು ಸಾವಿರ ಕೊಟ್ಬಿಡಿ ಅಂತ ಹೇಳಿದರೆ ಕೊಟ್ಬಿಡ್ತಾರೆ ಅವ್ರು ಬರಲಿ ಸರಿ ಮಾರಿ ಅಮ್ಮ ಎಂದರೆ ಮಾದೇವಿ ತಾಯಿ ಮಗ ನಿಂತು ಏನೋ ವಿಚಾರ ಮಾಡ್ತಿದ್ರಲ್ಲ ಇಲ್ಲ ರೀ ನೋಡಿ ಮತ್ತೆ ನಮ್ಮ ಅಂತೂ ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ ಇನ್ನೊಂದು ಎರಡು ದಿವಸ ಇರು ಅಂತ ಹೇಳಿದ್ರೆ ಒಳ್ಳೆ ಅಂತ ಹೇಳ್ತಾ ಇದ್ದಾನೆ ಹೋಗ್ತಾನಂತೆ ಮತ್ತೆ ಅವನಿಗೆ ಖರ್ಚಿಗೆ ಒಂದು ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಬಿಡಿ ನನ್ನ ಮಗನಿಗೆ ಐವತ್ತು ಸಾವಿರ ರೂಪಾಯಿ ಪುಡಕ್ಕೆ ಕೇಳಬೇಕೆ ಕೇಳಬೇಕು ಐವತ್ತು ಸಾವಿರ ಬೇಕೇ ಒಂದು ಲಕ್ಷ ಕೊಟ್ಟು ಕಳಿಸ ಮಾಧವಿ ನನ್ನದು ಮಾತೇಶ್ ನಿನ್ನ ಹತ್ರ ಒಂದು ಮಾತು ಕೇಳೋದಿದೆ ಏನು ಅಪ್ಪಾಜಿ ನಿಮ್ಮ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನೆ ನೋಡು ಮಾಂತೇಶ್ ಈ ಮನೆಗೆ ನೀನೊಬ್ಬನೇ ಮಗ ಈ ಮನೆಯ ಸ್ವಾಧೀನದಲ್ಲಿ ಬರುವ ಆಸ್ತಿ ಅಂತಸ್ತು ಐಶ್ವರ್ಯ ಸಿರಿ ಸಂಪತ್ತಿಗೆ ನೀನೇ ಸರಾಧಿಕಾರಿ ಮುಂದೊಂದು ದಿನ ಈ ಮನೆಗೆ ಯಜಮಾನನಾಗಬೇಕಾದವನು ನಮ್ಮ ವಯಸ್ಸು ಇಳಿಯುತ್ತಾ ಹೋಗುತ್ತದೆ ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ ನಿನ್ನ ಬೆಳೆಯುವ ಬುದ್ಧಿ ಎಲ್ಲಿ ಸಂಸ್ಕೃತಿ ಸಂಪ್ರದಾಯ ನ್ಯಾಯ ನೀತಿ ಧರ್ಮ ಬಹಳಷ್ಟು ಪರಿಶುದ್ಧವಾಗಿರಬೇಕು ಪರಿಶುದ್ಧವಾದ ನಿನ್ನ ಬದುಕುಕೊಂಡು ಹತ್ತಾರು ದಿನ ಮೆಚ್ಚುಕೊಳ್ಳಿರಬೇಕು ಅಧರ್ಮಧಾರಿಯನ್ನು ಕಡೆದುಹಾಕಿ ಧರ್ಮಧಾರಿಯನ್ನು ನಡೆಯಬೇಕು ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಂಡು ಕಿರಿಯರಿಗೆ ಸಹಾಯ ಸಹಕಾರ ತೋರಿಸಬೇಕು ನೀ ಮುಂದೆ ನೀ ಮುಂದೆ ಮಾಡಿದ ಕೆಲಸ ಕಾರ್ಯಗಳು ನೋಡಿ ಸುತ್ತ ನಲವತ್ತು ಹಳ್ಳಿ ಜನರು ಅಭಿನಂದಿಸಬೇಕು ಸ್ವಚ್ಛವಾದ ಇಚ್ಛೆಗಳನ್ನು ಕಿಚ್ಚಿನಲ್ಲಿ ಸುಟ್ಟಿ ಹಾಕಿ ಚೊಕ್ಕ ಚಿನ್ನದ ಚಂದದ ಗೊಂಬೆಯಂತೆ ಕಾಣಬೇಕು ಮಾಂತೇಶ್ ಕಂಡವರ ಕಣ್ಣಲ್ಲಿ ಅಪ್ಪಾಜಿ ಹೆತ್ತ ಕರುಳಿಗೆ ಯಾವುದೇ ಕಳಂಕ ತರದೆ ಈ ಮನೆಯ ಮರ್ಯಾದೆಯ ಮನೆಯಾಗಿ ಮುತ್ತಿನ ಹಾರವಾಗಿ ಈ ಮನೆಯ ನೀತಿ ಧರ್ಮ ನ್ಯಾಯದ ರಾಗಿ ನಿಮ್ಮ ಆಶೀರ್ವಾದದಲ್ಲಿ ಸದಾ ಬೆಳೆಯುತ್ತೇನೆಂದು ನಿಮಗೆ ಇವತ್ತು ಮಾತು ಕೊಡುತ್ತಿದ್ದೇನಪ್ಪಾಜಿ ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡಿ ಮಾಹಂತೇಶ್ ನಿನ್ನನ್ನು ನಂಬುತ್ತೇನೆ ಮಾಹಂತೇಶ್ ಹೆತ್ತವರ ಮಗನನ್ನು ಬಿಟ್ಟು ಮತ್ತೆ ಯಾರು ನಂಬಬೇಕು ನಾವು ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು ಆದರೆ ನಾನೇಕೆ ಈ ಮಾತನ್ನು ಹೇಳುತ್ತೇನೆ ಗೊತ್ತೇ ಹೆತ್ತವರ ಆಶೆಯಂತೆ ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ ಪ್ರೀತಿ ಪ್ರೇಮ ವಾತ್ಸಲ್ಯ ಕಾಳು ಕಡಿ ಹಾಕಿ ಬುದ್ಧಿ ಎಂಬ ಬೇಲಿಯನ್ನು ಹಣೆದು ಸಾವಿರಾರು ಜನರಿಗೆ ಪಾಠ ಪ್ರವಚನ ಹೇಳುವ ಈ ಶಿವಶರಣರ ನಾಡಿನಲ್ಲಿ ಮುತ್ತಿನ ಗಿಣಿಯಾಗಿ ಬೆಳೆಯಲಿ ಎಂದು ಈನ ತಂದೆ ಆಶೆಕೋಶ ಮುಂದೊಂದು ದಿನ ಆ ಹಕ್ಕಿಯನ್ನು ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರ ಮಾಂಸ ಕುಕ್ಕು ತಿನ್ನುವ ರಣಹದ್ದು ನೀನು ಆಗಬಾರದು ಮಾತೇ ನಾನು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ ಅಪ್ಪಾಜಿ ನಿಮ್ಮ ಮಾತಿನ ಅಂತರಂಗವನ್ನು ನಾನು ಅರ್ಥ ಮಾಡಿಕೊಂಡೆ ಈ ಹಕ್ಕಿ ಹಸಿ ಮಾಂಸವನ್ನು ತಿನ್ನುವ ರಣಹದ್ದಲ್ಲ ಅಪ್ಪಾಜಿ ಶಿವಶರಣರ ಮಠದಲ್ಲಿ ಪಾಠ ಪಲಿಸುವ ಅರಿಗಿಣಿ ನಾನು ನೀವೇ ಕಾದು ನೋಡಿ ಈ ಹಕ್ಕಿ ಕುಕ್ಕುವುದು ಇಲ್ಲ ಹೆತ್ತ ಕರುಳಿಗೆ ಕೀರಿ ತರುವುದೋ ಅಪ್ಪ ಅಮ್ಮ ನಾನಿನ್ನು ಹೋಗಿ ಬರ್ತೇನೆ ಹೇ ರುದ್ರ ಹೇಗಿದೀಯ ರೀ ಅಪ್ಪ ನಿಮ್ ಪುಣ್ಯದಿಂದ ಗಣ್ಯಾರ ಇನ್ನೂ ನಾಲ್ಕು ದಿವಸ ಇರಬಾರ್ದೆ ಏನ್ರಿಪ್ಪ ಇಲ್ಲ ರುದ್ರಾ ನನಗೆ ಸ್ವಲ್ಪ ಬೆಂಗಳೂರಲ್ಲಿ ಅರ್ಜೆಂಟ್ ಕೆಲಸ ಇದೆ ನಾನೀಗ ಹೋಗಲೇಬೇಕು ಮತ್ತೆ ಸಮಯ ಸಿಕ್ಕಾಗ ಖಂಡಿತವಾಗಿ ಬರುತ್ತೇನೆ ರುದ್ರ ಒಳಗಡೆ ಟ್ರಿಜೇರಿನಲ್ಲಿ ಐವತ್ತು ಸಾವಿರ ರೂಪಾಯಿ ತೆಗೆದುಕೊಂಡು ಮಾಂತೇಶನ ಖರ್ಚಿಗಾಗಿ ಅವನ ಬ್ಯಾಗ್ನಲ್ಲಿ ರುದ್ರ ಸರಿ ರೀ ದಣಿರ ಅಷ್ಟೇ ಮಾಡ್ತೀನಿ ಮಾತು ನೋಡಪ್ಪ ಬೆಂಗಳೂರಿಗೆ ಹೋಗ್ತಾ ಇದೀಯಾ ನೀನು ಅಲ್ಲಿ ಚೆನ್ನಾಗಿ ಓದ್ಬೇಕು ಏನು ಕೆಟ್ಟವರು ಸಹವಾಸ ಮಾಡಬೇಡ ಅದೇನು ಮೊಬೈಲ್ನಲ್ಲಿ ನೋಡ್ತಾ ಇರ್ತಾರಲ್ಲ ಅದನ್ನೆಲ್ಲ ನೋಡಬೇಡುವ ಚೆನ್ನಾಗಿ ಓದಬೇಕು ನೀನು ಹಾಂ ಅಷ್ಟೇ ಅಲ್ಲ ನೋಡು ನಿನಗೇನಾದರೂ ಸ್ವಲ್ಪ ನೆಗಡಿ ಆದರೆ ಸ್ವಲ್ಪ ಚಹಾದಲ್ಲಿ ಶುಂಠಿ ಹಾಕಿ ಕಾಯಿಸಿ ಕುಳಿದ್ಬಿಡು ಮತ್ತೆ ಅಷ್ಟೇ ಅದು ಮತ್ತು ಮತ್ತೆ ಸಿಟಿಯಲ್ಲಿ ನಿನಗೆ ಕಾರ್ ಇಟ್ಟಿದೀವಲ್ಲ ಕಾರ್ನಲ್ಲಿ ತಿರುಗಾಡು ಬೈಕ್ನಲ್ಲಿ ತಿರುಗಬೇಡ ಯಾವತ್ತಿದ್ರೂ ನಿಂದೇ ಧ್ಯಾನ ನನಗೆ ಮತ್ತು ದಿನಬೇಕು ಮತ್ತೆ ದಿನಾಲು ಒಂದು ಗ್ಲಾಸ್ ಹಾಲು ಕುಡಿ ಆರೋಗ್ಯ ಚೆನ್ನಾಗಿರುತ್ತೆ ಚೆನ್ನಾಗಿ ಓದ್ಬೇಕು ಏನೋ ಹರಶೂ ದಣ್ಯರ ದಣ್ಯರ ಬೆಂಗಳೂರಾಗಿ ನನ್ನ ಮಗಳು ಸಹಿತ ಅಂಬಿಕಾನು ಅಲ್ಲೇ ಇದ್ದಾಳ್ರಿ ಸ್ವಲ್ಪ ಸಿಕ್ಕಳಂದ್ರೆ ನಾವೆಲ್ಲರೂ ಇಲ್ಲಿ ಚೆನ್ನಾಗಿದೀವಂತ ಸ್ವಲ್ಪ ತಿಳಿಸ್ತೀರಿ ಏನ್ರಪ್ಪ ಬೆಂಗಳೂರಲ್ಲಿ ಯಾವ ಕಾಲೇಜು ಅಳ್ದು ಎಲ್ಲಿರ್ತಾಳೆ ಎಲ್ಲಿ ಅಂತ ಹುಡುಕ್ಬೇಕು ಅವಳ ಹತ್ರ ಇದೆಯಾ ಛ ಮನೆಗೆ ಮರ್ತು ಬಂದಿ ನೋಡ್ರಿ ಅಪ್ಪ ಇನ್ನೊಂದು ಬಂದಾಗ ಕೊಟ್ರೆ ಆಯ್ತು ರೀ ಈಗ ನಾನು ನಿಮ್ಮನ್ನು ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಿ ಬರ್ರಿ ಅಪ್ಪ ಬರ್ತೀನಿ ರೀ ಅಮ್ಮ ಸರಿ ಅಪ್ಪ ಅಮ್ಮ ನಾನು ಇನ್ನು ಹೋಗಿ ಬರ್ತೇನೆ ಮಗು ಹುಷಾರದಿಂದ ಏನೋ ಮಾದೇವಿ ಮಗ ಮಾಂತೇಶ ಬೆಂಗ್ಳೂರಿಗೆ ಹೋಗ್ತಾ ಇದ್ದೇನೆ ಅವನು ಹೋಗಿ ಮುಟ್ಟಿರ್ಬೋದು ಈ ಕಡೆ ಸ್ವಲ್ಪ ನೋಡು ಮಾದೇವಿ ಈ ಕಡೆ ಸ್ವಲ್ಪ ಮಗನ ಮೇಲೆ ಪ್ರೀತಿ ನನ್ನ ಮೇಲೆ ಹೇಳಿ ಸ್ವಲ್ಪ ಮಗ ಹೋಗ್ತಾ ಇದ್ದೀನಲ್ಲ ಅದಕ್ಕೆ ದುಃಖ ಆಗ್ತಾ ಇದೆ ಆಯ್ತ್ರಿ ನಡೀರಿ ಹೊತ್ತಾಗಿದೆ ಊಟ ಮಾಡಿದೆ ಅಂತೆ ಮಾದೇವಿ ನನಗೆ ಹೊಟ್ಟೆ ತುಂಬಾ ಹಸಿತಾಗಿದೆ ನಡಿ ಮನೆಯೊಳಗೆ ಹೋಗೋಣ ಆಯ್ತು ನಡೆಯುತ್ತೆ